ಕೆ ಆರ್ ಪೇಟೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕೈ ನಾಯಕರ ವಿರುದ್ಧ ಯುವ Congress ಕಾರ್ಯಕರ್ತರು ಆಕ್ರೋಶವನ್ನು ಹೊರಹಾಕಿದ್ದಾರೆ. Congress ಕಾರ್ಯಕರ್ತರ ಸಭೆಯಲ್ಲಿ ಆಕ್ರೋಶವನ್ನು ಹೊರಹಾಕಿದ Congress ಕಾರ್ಯಕರ್ತರು, ಪಿಎಲ್ಡಿ ಬ್ಯಾಂಕ್ ಚುನಾವಣೆ ಹಿನ್ನೆಲೆಯಲ್ಲಿ ಕಾರ್ಯಕರ್ತರ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕೈ ನಾಯಕರಿಗೆ ಯುವ ಕಾರ್ಯಕರ್ತರು ತರಾಟೆಗೆ ತೆಗೆದುಕೊಂಡರು. ನಾವು ಪಕ್ಷಕ್ಕಾಗಿ ಹಗಲು ರಾತ್ರಿ ದುಡಿಯುತ್ತಿದ್ದೇವೆ, ಯುವಕರನ್ನು ಸಂಘಟಿಸಲು ಹಗಲು ರಾತ್ರಿ ಓಡಾಡುತ್ತಿದ್ದೇವೆ. ಸರ್ಕಾರದ ನಾಮಿನಿ ವಿಚಾರದಲ್ಲಿ ಯುವ ಮುಖಂಡರನ್ನು ಕಡೆಗಣಿಸುವುದಾಗಿದೆ ಎಂದು ಆರೋಪಿಸಿ ಆಕ್ರೋಶವನ್ನು ಹೊರಹಾಕಿದರು. ನಾಯಕರ ಹಿಂಬಾಲಕರಿಗೆ ಮಾತ್ರ ಅವಕಾಶ ಸಿಗುತ್ತಿದೆ. ನಾಮಿನಿ ವಿಚಾರದಲ್ಲಿ ನಮ್ಮನ್ನು ಕಡೆಗಣನೆ ಮಾಡಲಾಗಿದೆ. ನಾವು ಪಕ್ಷಕ್ಕಾಗಿ ದುಡಿಯುತ್ತಿಲ್ವೇ? ನಾವು ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಲ್ಲಬೇಕಾ? ಹಾಗಿದ್ದರೆ ಹೇಳಿ, ನಿಲ್ಲುತ್ತೇವೆ. ನಮಗೂ ನಾಮಿನಿ ಕೊಡಿಸುತ್ತೀರಾ ಅಂತ ಪ್ರಶ್ನೆ ಹಾಕಿದರು. ಒಟ್ಟಾರೆ ಯುವಕರ ಆಕ್ರೋಶಕ್ಕೆ ಕೈ ನಾಯಕರು ತಬ್ಬಿಬ್ಬಾಗಿದ್ದಂತೂ ಸತ್ಯ. ಇದೇ ಸಂದರ್ಭದಲ್ಲಿ ಬ್ಲಾಕ್ Congress ಅಧ್ಯಕ್ಷರಾದ ಐಪನಹಳ್ಳಿ ನಾಗೇಂದ್ರ ಕುಮಾರ್, ಕಿಕ್ಕೇರಿ ಸುರೇಶ್, ಮಾಜಿ ಶಾಸಕ ಕೆಬಿ ಚಂದ್ರಶೇಖರ್, ಕೋಡಿಮನಹಳ್ಳಿ ದೇವರಾಜು, ಹರಳಹಳ್ಳಿ ವಿಶ್ವನಾಥ್ ಸೇರಿ ನೂರಾರು ಮಂದಿ ಮುಖಂಡರು ಹಾಗೂ ನೂರಾರು ಮಂದಿ ಕಾರ್ಯಕರ್ತರು, ಯುವಕರು ಹಾಜರಿದ್ದರು.
400 ಓಟ್ ಅಕ್ಸೆಪ್ಟ್ ಆಗೈತೆ.
ಹಾಂ
ಇನ್ನು 4000 ಚಿಲ್ಲರೆ ಓಟು ರಿಜೆಕ್ಟ್ ಆಗೈತೆ.
ಹೋಲ್ಡಿಂಗ್ ಅಲ್ಲಿ ಐತೆ ಅಣ್ಣ.
ಒಂದು ತಿಂಗಳು ಹಗ್ಲು ರಾತ್ರಿ ಇದ್ ಮಾಡಿದೀವಿ ಅಣ್ಣ. ಈಗ ನಾಮಿನಿಗಳು ಮಾಡಿದ್ರಲ್ಲ ಅಣ್ಣ, ಯೂತ್ Congress ಕತೆ ಮಾಡೋದ್ ಬೇಡವಾ? ಈಗ ಚೇತೋಣ ಹಳೆ ಇವರು ಅಧ್ಯಕ್ಷರು ಅವರು, ಅವ್ರ ಗಮನಕ್ಕಾದ್ರೂ ಗಮನಕ್ಕೆ ಬಂದಿದ್ದಣ್ಣ ನಾಮಿನಿ ವಿಚಾರದಲ್ಲಿ.
ಹಾಂ
ಏನಕ್ಕೆ ನಮ್ಮನ್ನ ಯುವಕರನ್ನ ನೀವು ಇದ್ ಮಾಡ್ತಾ ಇದ್ರೆ? ಯುವಕರ ಅವಶ್ಯಕತೆನೇ ಇಲ್ವಾ ಹಂಗಾರೆ?
ಅವಶ್ಯಕತೆ ಅಂತ ಪಕ್ಷ ಯಾವತ್ತೂ ಯಾರಿಗೂ ಹೇಳಿಲ್ಲ.
ಮತ್ತೇನು ಕನ್ಸಿಡರ್ ಮಾಡಲ್ಲ ನೀವು ನಮ್ಮನ್ನ? ಬರೀ ನಮ್ನ ಬ್ಯಾನರ್ ಕಟ್ಟಕ್ಕೆ ಅದ್ ತಗೊಬನ್ನಿ ಇದ್ ತಗೊಬನ್ನಿ ಅಂತ ಆ ತರ ಉಪಯೋಗಿಸ್ಕೋದ್ರೆ ಅಷ್ಟೇ.
ಹಾಂ
ಏನಾರು ನಮ್ಮಿಂದ ಏನಾರು ಅಂತದ್ದೇನಾರು ನಿಮ್ ಮನ್ಸಿಗೆ ನೊಂದಿದ್ರೆ ಹೇಳಿ, ಬೇಕಾದ್ರೆ ಅದನ್ನ ಮಾಡೋಣ.
ಎಲ್ಲಾ ಕ್ಷೇತ್ರದಲ್ಲೂ ಯೂತ್ Congress ಗೆ ಅವಕಾಶ ಸಿಕ್ಕೈತ
ಇಲ್ಲ ನಿಮ್ ನಿಮ್ ಜೊತೆಲಿ ಇರೋರ್ನ ನೀವು ಮಾಡೋದಾದ್ರೆ ನಾವ್ ಏನ್ ಮಾಡ್ಬೇಕು? ಬರೀ ನಿಮ್ ಜೊತೆಲಿರೋರ್ಗೆ ನೀವು ಅಧಿಕಾರ ಕೊಡೋದಾದ್ರೆ ನಾವೇನ ಮಾಡ್ಬೇಕು? ಆ ತರ ಏನಾರು ಇದ್ರೆ ಹೇಳ್ಬಿಡಿ, ನಿಮ್ ಮನೆ ಬಾಗ್ಲಲ್ಲಿ ನಿಂತ್ಕೋತೀವಿ, ನೀವು ಎದ್ದೇಳಕ್ಕೆ ಮುಂಚೆ ಬಂದು. ಹಂಗೇನಾರು ಇದ್ರೆ ಹೇಳ್ಬಿಡಿ, ನಿಂತ್ಕೋಬೇಕಾ ಹೇಳ್ಬಿಡಿ.
ಆಯಿತು.
ನೀವು ಎದ್ದೇಳಕ್ಕೆ ಮುಂಚೆ ಬಂದು ನಿಮ್ ಮನೆ ಬಾಗ್ಲಲ್ಲಿ ನಿಂತಿರ್ತೀವಿ. ನಮ್ಮ ಮನೆ ಬಾಗ್ಲಿಗೆ ಬಂದ್ರೆ ಮಾಡ್ತೀವಿ ಕಣಪ್ಪ ಅನ್ನೋದಾದ್ರೆ.
ಅಣ್ಣ. ಪ್ರತಿ ಸತಿ ಹೇಳ್ತೀವಿ ಅಣ್ಣ, ಎಲ್ಲಾ ಕ್ಷೇತ್ರದಲ್ಲೂ ಎರಡೆರಡು ಮೂರ್ ಮೂರ್ ನಾಮಿನಿ ಹಾಕೊಟ್ಟವ್ರೆ ಅಣ್ಣ. ಇಲ್ಲಿ ಅಟ್ಲೀಸ್ಟ್ ಇಂಥವ್ರು ಮಾಡ್ತಾ ಇದೀವಿ ಅಂತ ಒಂದ್ ಗಮನಕ್ಕೂ ತಂದಿಲ್ಲ.